ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ, chikkaballapura ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ. ನಾನು ರಾತ್ರಿ ಗಮನಿಸಿದೆ ತಮ್ಮ ಮಾಧ್ಯಮದಲ್ಲಿ ಮಾನ್ಯ ಮಾಜಿ ಶಾಸಕರು, ಹಾಲಿ ಸಂಸದರು, ಅವರಿಗೆ ಅದೇನೋ ಗೊತ್ತಿಲ್ಲ, ಅವರು ಮಾನ್ಯ ಸಂಸದರು ಸರ್ಕಾರದ ಬಗ್ಗೆ ಪ್ರಶ್ನೆಗಳು ಮಾಡ್ತಾಯಿದ್ರು. ಸರ್ಕಾರದ ಬಗ್ಗೆ ಪ್ರಶ್ನೆ ಮಾಡ್ತಾ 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 ಅವ್ರಿಗೆ ಪ್ರೆಸ್ ಮೀಟ್ ಮಾಡೋವಾಗಿರ್ಬೋದು, ಬೇರೆ ಸಂದರ್ಭಗಳಿರ್ಬೋದು, ಶಾಸಕರ ಬಗ್ಗೆ ಏನಾದರೂ ಒಂದು ಟೀಕೆ ಮಾಡಿಲ್ಲ ಅಂತಂದರೆ ಅವ್ರಿಗೆ ರಾತ್ರಿ ನಿದ್ದೆ ಬರಲ್ಲ, ಅವತ್ತು ರಾತ್ರಿ ಊಟ ಸೇರಲ್ಲ ಅವ್ರಿಗೆ, ಮಾನ್ಯ ಯಾರಿಗೆ, ಮಾನ್ಯ ಸಂಸದರಿಗೆ. ಹಾಗಾಗಿ ಅವರು ನಾನು ಗಮನಿಸಿದ ಸೂಕ್ಷ್ಮವಾಗಿ ನೋಡಿದಾಗ ಅದರಲ್ಲಿ ಒಂದು ಮೂರ್ನಾಲ್ಕು ಪಾಯಿಂಟು ಶಾಸಕರ ಬಗ್ಗೆ ಪಾಪ ತುಂಬ ಹಿತನುಡಿಗಳನ್ನ ಟೀಕೆ ಮಾಡಿದ್ದಾರೆ. ನಾನು ಮಾನ್ಯ ಸಂಸದರಿಗೆ ಹೇಳಿ ಕೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಲೋಕಸಭಾ ಕ್ಷೇತ್ರದ ಸುಧಾಕರ್ ಸಂಸದರೇ, ಇಡೀ chikkaballapura ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ಮ ಇಡೀ ಬಂಡವಾಳ ತೆರೆದ ಪುಸ್ತಕ ಆಗಿದೆ. ಏನಾಗಿದೆ? ತೆರೆದ ಪುಸ್ತಕ ಆಗಿದೆ. ನೀವೀಗ ನೀವೇ ನಾನು ಅಭಿವೃದ್ಧಿ ಹಂಗೆ ಅಭಿವೃದ್ಧಿ ಹಿಂಗೆ ಅಂತ ತಾವು ಹೇಳ್ಕೊಳ್ಳೋದು ಬಿಟ್ಟರೆ ನಮ್ಮ ತಾಲೂಕಿನ ಜನ ಹೇಳ್ಬೇಕ್ರಿ ಸಂಸದರೇ, ತಾಲೂಕಿನ ಜನ ತಮ್ಮ ಅಭಿವೃದ್ಧಿ ವಿಚಾರಗಳು ಏನೇನು ಮಾಡಿದ್ದಾರೆ ಅನ್ನೋದನ್ನು ತಾ ಜನ ಹೇಳಬೇಕು. ತಾವು ಹೇಳಿದ್ರಿ ನಾನು ಹದಿನಾಲ್ಕು ವರ್ಷ ಅಧಿಕಾರದಲ್ಲಿದ್ದೀನಿ, ಹದಿನಾಲ್ಕು ವರ್ಷದಲ್ಲಿ ನಾನು ಏನೇನು ಅಭಿವೃದ್ಧಿ ಮಾಡಿದ್ರಿ ಅಂತ. ಹೌದು, ಎರಡು ವರ್ಷ ಇವರು ಸಂಸದರು, ಇದು ಮಿನಿಸ್ಟ್ರಾಗಿ ಶಾಸಕರಾಗಿದ್ದು ಟೋಟಲ್ ಹನ್ನೊಂದು ವರ್ಷ. ಈಗ ಮತ್ತೆ ಸಂಸದರಾಗಿದ್ರಲ್ಲ ಒಂದು ವರ್ಷ. ಈಗ ಮೊನ್ನೆ ನಾನು ಆ್ಯಕ್ಚುಲಿ ಮೊನ್ನೆನೇ ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು, ತಮ್ಮ ಒಂದು ವರ್ಷದ ಅಭಿವೃದ್ಧಿ ಏನು ಅಂತೇಳಿ ನಾನೊಂದು ಮಾಡಬೇಕಿತ್ತು. ಸಂದರ್ಭ ಬರಲಿ ಆಮೇಲೆ ಮಾಡೋಣ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಈಗ ಸಂದರ್ಭ ಬಂದಿದೆ. ಯಾಕಂದರೆ ಒಬ್ಬ ತಾಲೂಕು ಅಧ್ಯಕ್ಷ ಆಗಿ, ವಿಧಾನಸಭೆ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಶಾಸಕರ ಬಗ್ಗೆ ಟೀಕೆ ಮಾಡಿದಾಗ ನನ್ನ ಜವಾಬ್ದಾರಿ ಪಕ್ಷದ ಪರವಾಗಿ, ಶಾಸಕರ ಪರವಾಗಿ ನಾನು ನೇರವಾಗಿ ಉತ್ತರ ಕೊಡಬೇಕಾಗುತ್ತೆ ಅವ್ರಿಗೆ. ಹಾಗಾಗಿ ಇವ್ರು ಹೇಳಿದ್ರು ಅಭಿವೃದ್ಧಿ ವಿಚಾರ ಮಾತಾಡಿದ್ರು. ಇವ್ರೇನು ಹನ್ನೊಂದು ವರ್ಷಗಳಿಂದ ರಾಜಕಾರಣ, ನನ್ನ ಅಭಿವೃದ್ಧಿ ಅಂತೆಲ್ಲ ಶಾಸಕ ಇವ್ರು ಮಾತಾಡ್ತಾರಲ್ಲ ಸಂಸದರು, ತಾವೇನೇನು ತಂದಿದ್ರಿ ಅನ್ನೋದು ದಾಖಲೆ ನಾನು ಕೇಳಬೇಕು. ನಾನು ಶಾ ಸಂಸದರಿಗೆ ತಮ್ಮ ಅಭಿವೃದ್ಧಿ ಏನು ಅನ್ನೋದನ್ನು ದಾಖಲೆ ಸಮೇತ ಕೊಡಬೇಕು. ನಾನು ನೇರವಾಗಿ ಅವ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ಬಸ್ ಸ್ಟ್ಯಾಂಡ್ ಯಾರು ಮಾಡಿದ್ದು chikkaballapuraದಲ್ಲಿ? ಯಾವ ಸಮ್ ಯಾವ ಕ್ಷೇತ್ರದಲ್ಲಿ, ಯಾವ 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 ಸಂದರ್ಭದಲ್ಲಾಗಿದ್ದು? ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿದ್ದು. ಯಾರು ಮಾಡಿದ್ದು? ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿನ ವೀರಪ್ಪ ಮೊಯ್ಲಿ ಅವರು ಮಾಡಿದ್ದು. ಗ್ರಂಥಾಲಯ ಯಾರು ಮಾಡಿದ್ದು? ಯಾರಪ್ಪ ಗ್ರಂಥಾಲಯ ಮಾಡಿದ್ದು ಸ್ವಾಮಿ? ಮಾಡಿದ್ದು ಲೋಕಸಭಾ ಕ್ಷೇತ್ರದ ಸಂಸದರು ಮಾಡಿದ್ದು. ಸರ್ಕಾರಿ ಆಸ್ಪತ್ರೆ ಯಾರು ಮಾಡಿದ್ದು? ಸರ್ಕಾರಿ ಆಸ್ಪತ್ರೆ ಕೂಡ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರು ಆಗಿದ್ದರು. ನೀವು ಅವಾಗಿನ ಕಾಲದಲ್ಲಿ ಶಾಸಕರಾಗಿರ್ಬೋದು, ಸರ್ಕಾರ ಕೊಟ್ಟಿದ್ದು ಯಾರ್ದು, ಯಾವ ಸರ್ಕಾರ ಇದ್ದಿದ್ದು, ಮಾಡಿದ್ದ್ಯಾರು, ಏನು ಹೇಳಿದ್ರೆ ನಾನು ಮಾಡಿದೆ ಅಂತ ಹೇಳ್ತೀರ. ಲೋಕಸಭಾ ಕ್ಷೇತ್ರದ ಆಗಿನ ಸಂಸದರು ವೀರಪ್ಪ ಮೊಯ್ಲಿ ಅವರು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅರ್ಥ ಆಯ್ತಾ, ಗ್ರಂಥಾಲಯ ಇರ್ಬೋದು, ಇವೆಲ್ಲ ಕೂಡ ವೀರಪ್ಪ ಮೊಯ್ಲಿ ಸಾಹೇಬರು ಮಾಡಿರ್ತಕ್ಕಂಥದ್ದು. ನಾನೇನೋ ಅಭಿವೃದ್ಧಿ ಮಾಡಿದ್ದೀನಿ ಅನ್ನೋ ವಿಚಾರಗಳು ಮಾತಾಡ್ತೀರ ತಾವು. ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಶಿಲಾಫಲಕ ಹಾಕೊಂಡು ಟೇಪ್ ಕಟ್ ಮಾಡಿದ್ದು ಒಂದು ನಿಮ್ಮ ಅಭಿವೃದ್ಧಿ. ಏನೋ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗ ಅದು ಹಠಾತ್ತುರ ಗೆದ್ಬಿಟ್ಟವ. ಆ ಸಂದರ್ಭದಲ್ಲಿ ಬಂದೆ, ಟೇಪ್ ಕಟ್ ಮಾಡಿದೆ, ಹೆಸ್ರೇನು ನನ್ನ ನಾನು ಮಾಡಿದೆ ಅನ್ನೋದನ್ನು ನಾನು ಅದಕ್ಕೆ ದಾಖಲೆ ಸಮೇತ ನಾನು ಕೊಡ್ತೀನಿ. ನಾನು ಆಲ್ರೆಡಿ ಇವತ್ತು ನಿನ್ನೆನೇ ಇವತ್ತು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನಾನು ತರಬೇಕು ಅಂತ ಅಂದ್ಕೊಂಡೆ, ನಾನು ಮರ್ತುಬಿಟ್ಟೆ. ಇನ್ನೊಂದು ಸಲ ರಿಯಾಕ್ಟ್ ಮಾಡಿದಾಗ ಇಷ್ಟು ದಾಖಲೆ ಇದೆ, ಪುಸ್ತಕ ಸಮೇತ ಇದೆ. ವೀರಪ್ಪ ಮೊಯ್ಲಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾಗ ವೀರಪ್ಪ ಮೊಯ್ಲಿ ಮಾಡಿರ್ತಕ್ಕಂಥದ್ದು, ಸುಧಾಕರ್ ಇದರಲ್ಲಿ ಏನು ಪಾತ್ರ ಇಲ್ಲ ಅನ್ನೋದನ್ನು ನನ್ನ ಹತ್ರ ದಾಖಲೆ ಇದೆ. ನಾನು ದಾಖಲೆ ಬೇಕಾದ್ರೆ ನಿಮ್ಮ ಮಾಧ್ಯಮದಲ್ಲಿ ಕೊಡ್ತೀನಿ. ಆಮೇಲೆ ಏನು ಹೇಳ್ತಾರೆ, ಅವ್ವ ರಾವ ತಾತ ರಾವ ಅಂತೇಳಿ. ನಾ ಅಲ್ರಿ, ನಮ್ಮ ಮನೆ ಮನೆಗೆ ಹೋಗ್ತಾ ಇದ್ದಾರೆ ಶಾಸಕರು, ನಮ್ಮವರು ನಮ್ಮ ಶಾಸಕರು ಅನ್ನೋ ಪ್ರೋಗ್ರಾಮ್ನ ಇದನ್ನ ಇಡೀ chikkaballapura ಅಲ್ಲ ದೇಶನೇ ಒಪ್ಕೊತಾ ಇದೆ. ಮಾ ನಮ್ಮ ಮಾನ್ಯ ಸಂಸದರು, ನಮ್ಮ ಸಂಸದರು ಅಂತೀನಿ, ನಮ್ಮ ಸಿ ಎಂ ಸಾಹೇಬರಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಅವ್ರ ಪೇಜಲ್ಲಿ ಹಾಕ್ಕೊಂಡು ವಿಶ್ಲೇಷಣೆ ಮಾಡಿದ್ದಾರೆ ಅವ್ರ ಬಗ್ಗೆ. ಅಂಥ ಒಳ್ಳೆ ಕಾರ್ಯಕ್ರಮವನ್ನು ಟೀಕೆ ಮಾಡ್ತಾರಲ್ರಿ. ಅಲ್ಲ, ಸ್ವಲ್ಪ ಆದರೂ ಮಾನ ಮರ್ಯಾದೆ ಬೇಡವಾ? ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ, ತಿಳ್ಕೊಬೇಕಲ್ವಾ? ಬನ್ನಿ, ನಾನು ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾಳೆ ಬೆಳಗ್ಗೆ ನೀವು ಬರಬೇಕು. ನಾಳೆ ನಮ್ಮವರು ನಮ್ಮ ಶಾಸಕರು ಕಾರ್ಯಕ್ರಮಕ್ಕೆ ಶಾಸಕರು ಬೆಳಗ್ಗೆ ಐದೂವರೆಗೆ ಐ ಬಿಲಿರ್ತಾರೆ. ನಿಮ್ಮ ಸಂಸದರ ಮನೆ ಮುಂದ್ಗಡೆ ಬೇಕು ಅಂತಂದರೆ ಈಗ ನಾಲ್ಕೂವರೆಗೆ ಎ ಸಿ ಬಸ್ ಕಳಿಸ್ತೀವಿ. ಯಾಕಂದರೆ ಅವ್ರಿಗೆ ಎ ಸಿ ಇಲ್ದಿದ್ದು ಆಗಲ್ಲ ಪಾಪ ಸಂಸದರಿಗೆ. ಹಾಗಾಗಿ ಎ ಸಿ ಬಸ್ ಅವ್ರ ಮನೆಗೆ ಕಳಿಸ್ತೀವಿ. ಅವರು ಅವ್ರ ಗಾನ ಭಜನೆ ಟೀಮ್ ಏನೇನಿದೆ ಎಲ್ಲರೂ ಕೂಡ ಕರ್ಕೊಂಬಂದು ಬೆಳಗ್ಗೆ ಐದುವರೆಗೆ ಬನ್ನಿ. ಇಲ್ಲಿಗೆ ಗೊಲ್ಲಹಳ್ಳಿ ಪಂಚಾಯಿತಿ ಇಟಪನಹಳ್ಳಿ ಗ್ರಾಮದಲ್ಲಿ ನಡೀತದೆ ಕಾರ್ಯಕ್ರಮ. ಪ್ರತಿಯೊಬ್ಬ ಮನೆಗೆ ಹೋಗಿ, ದಲಿತರ ಮನೆಗೆ ಹೋಗಿ ಅವ್ರ ಕಷ್ಟ ಸುಖ ಕೇಳೋವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ನಿಮ್ಗೇನಾದರೂ ತಾಕತ್ತಿದ್ರೆ ನೀವು ಅವ್ರ ಟೀಕೆ ಮಾಡೋ ಬದಲು ಬನ್ನಿ, ಜನಸೇವೆ ಮಾಡೋಣ. ನೀವೊಬ್ಬ ಸಂಸದರಿಲ್ಲ, ಈ ಸಂಸದರಿರಲ್ಲ, ಬನ್ನಿ, ತಾವು ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ಬೇಕ್ರಿ. ಸುಮ್ಮನೆ ಟೀಕೆ ಆರೋಪಗಳು ಮಾಡೋದಲ್ಲ. ಅಲ್ಲ, ಎಂಥ ಒಳ್ಳೆ ಪ್ರೋಗ್ರಾಮ್ ರೀ ನಮ್ಮವರು ನಮ್ಮ ಶಾಸಕರು, ಸಿ ಎಂ ಸಾಹೇಬರು ವಿಶ್ಲೇಷಣವಾಗಿ ಅವ್ರ ಪೇಜಲ್ಲಿ ಹಾಕ್ಕೊಂಡಿದ್ದಾರೆ, ಈ ದೇಶಾದ್ಯಂತ ಹೆಸರು ಮಾಡ್ತಾ ಇದ್ದಾರೆ ಶಾಸಕ ಪ್ರದೀಪ್ ಈಶ್ವರ್ ಅವರು. ನೀವು ಅವ್ರ ಬಗ್ಗೆ ಟೀಕೆ ಮಾಡ್ತಿರಲ್ಲಪ್ಪ. ಆಯಿತು, ನಮ್ಮ ಬಗ್ಗೆನೇ ಇಟ್ಕೊಳ್ಳೋಣ. ಎರಡು ವರ್ಷ ಆಯಿತು ನಾವು ಅಧಿಕಾರಕ್ಕೆ ಬಂದು, ಬನ್ನಿ ಅದು ಕೇಳಿ, ದಾಖಲೆ ಕೇಳಿ. ಶಿಡ್ಲಘಟ್ಟ ಸರ್ಕಲಲ್ಲಿ ವೇದಿಕೆ ಹಾಕಿದೆ ಸ್ವಾಮಿ. ಶಾಸಕರು ಬೇಡ ರೀ, ನಮ್ಮ ಬ್ಲಾಕ್ ಅಧ್ಯಕ್ಷರು ಇಬ್ಬರು ಇದ್ದೀವಿ, ತಾಲೂಕು ಅಧ್ಯಕ್ಷ ನಾನಿದ್ದೀನಿ, ನಾವೇ ಸಾಕಪ್ಪ ನಿಂಗೆ ಉತ್ತರ ಕೊಡೋಕ್ಕೆ, ಶಾಸಕರು ಯಾಕೆ ಬೇಕು? ಸುಮ್ಮನೆ ಕೆಣ್ಕೋದು. ಶಾಸಕರು ಏನೋ ರಿಯಾಕ್ಟ್ ಮಾಡಲಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ.
ಆತನ ಬಗ್ಗೆ ಏನನ್ನ ಕಪ್ಚುಕ್ಕೆ ತರಬೇಕು ಅಂತೇಳಿ ಮಾಧ್ಯಮ ಬಂದ್ಬಿಟ್ರೆ ಸಾಕು ಅವ್ರ ಮೇಲೆ ಟೀಕೆ ಮಾಡೋದು. ಬಾ, ಟೀಕೆ ಮಾಡೋದೇನು, ನಾವು ಉತ್ತರ ಕೊಡ್ತೀವಿ ನಿಮಗೆ, ಅವ್ರೇನು ಅವ್ರು ಬೇಕೇ ಆಗಿಲ್ಲ ಅವ್ರಿಗೆ, ನನ್ನ ಕಾರ್ಯಕರ್ತರು ನಾವೇ ಸಾಕು ನಮ್ಗೆ ಉತ್ತರ ಕೊಡೋದಿಕ್ಕೆ. ಹಾಗಾಗಿ ಆಮೇಲೆ ಇನ್ನೊಂದು ಹೇಳ್ತಾರೆ, ಒಂದು ಗುದ್ಲಿ ಪೂಜೆ ಮಾಡಲ್ಲ, ಗುದ್ಲಿ ಪೂಜೆ ಮಾಡಿದರೆ ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಮೊನ್ನೆ ಸಂಸದರಿಗೆ ಅದು ಕಣ್ಣು ಇದೆಯೋ ಇಲ್ಲವೋ ಅದಂತೂ ನನಗಂತೂ ಗೊತ್ತಿಲ್ಲ. ಹಳೆ ಬುದ್ಧಿವಂತನಹಳ್ಳಿ ಅಂತೇಳಿ ಮಂಚನಹಳ್ಳಿ ನಮ್ಮ ವಿಧಾನಸಭಾ ಕ್ಷೇತ್ರದ ಮಂಚನಹಳ್ಳಿಗೆ ಸೇರ್ತದೆ. ಅಲ್ಲಿ ರೀ ಪಾಪ ಹುಟ್ಟಿದಾಗಿಂದ ಇದುವರೆಗೂ ಅವ್ರಿಗೆ ಓಡಾಡಕ್ಕೆ ರಸ್ತೆ ಇಲ್ಲ ರೀ. ಆಯ್ತಪ್ಪ, ನೀನು ಹನ್ನೊಂದು ವರ್ಷ ಶಾಸಕ, ಸಂಸದ, ಮಿನಿಸ್ಟ್ರು ಎಲ್ಲ ಆಗ್ಬಿಟ್ಟಿದ್ದಲ್ಲ, ಏನೇನು ಆಗ್ಬೇಕು ಎಲ್ಲ ಆಗ್ಬಿಟ್ಟಿದ್ದಲ್ಲ, ಸಿ ಎಮ್ ಒಂದು ಆಗ್ಬೇಕಿತ್ತು, ಎಲ್ಲ ಆಗ್ಬಿಟ್ಟಿದ್ದಲ್ಲ. ಹಳೆ ಬುದ್ಧಿವಂತನಹಳ್ಳಿ ಅಲ್ಲಿ ಜನ ನಿಮ್ಗೆ ನೆನಪಾಗ್ಲಿಲ್ವಾ ಸ್ವಾಮಿ? ನೆನಪಾಗ್ಲಿಲ್ವಾ? ಯಾಕೆ ಅವ್ರು ಓಟ್ ಹಾಕಿರ್ಲಿಲ್ವಾ ನಿಂಗೆ ಅವತ್ತು? ನೀವು ಕೇಳಿದ್ರಲ್ಲ ನಿನ್ನೆ, ನಾನು ಕೇಳ್ಬೇಕು, ಧೈರ್ಯವಾಗಿ ಕೇಳ್ಬೇಕ್ರಿ, ಯಾರಿಗೂ ಭಯ ಬೀಳಲ್ಲ, ನಾನು ನೇರವಾಗಿ ಕೇಳ್ತೀನಿ. ಮೊನ್ನೆ ನಿನ್ನೆ ಸಂಸದರು ಹೇಳಿದ್ದಾರೆ ಪ್ರೆಸ್ ಮೀಟಲ್ಲಿ, ಸಂ ನಿನ್ನೆ ಸಂಸದರು ಹೇಳಿದ್ದಾರೆ, ಹಳೆ ಬುದ್ಧಿವಂತನಹಳ್ಳಿಯಲ್ಲಿ ಪಾಪ ನಲವತ್ತೈವತ್ತು ವರ್ಷದಿಂದ ಅವ್ರು ಓಡಾಡೋಕ್ಕೆ ಜಾಗ ಇಲ್ಲ ರೀ. ಒಂದು ಆಂಬುಲೆನ್ಸ್ ಏನನ್ನ ಯಾರು ತೀರೋದ್ರೆ, ಏನೋ ಹೆಚ್ಚು ಕಮ್ಮಿ ಆದರೆ ಆಂಬುಲೆನ್ಸ್ ಹೋಗ್ತಿರ್ಲಿಲ್ಲ ರೀ. ಅಂಥದಕ್ಕೆ ಇನ್ನೇನು ಎರಡು ಮೂರು ದಿನದಲ್ಲಿ ಗುದ್ಲಿ ಪೂಜೆ ಮಾಡಬೇಕು ಅಂತೇಳಿ ರಸ್ತೆಯನ್ನು ಅಗಲ ಅಗಲೀಕರಣ ಮಾಡಿಸಿ, ಮಳೆ ಬಂದು ತೇವಾಗ್ಬಿಟ್ಟಿದೆ, ಇಲ್ಲಾಂದ್ರೆ ಇಷ್ಟೊತ್ತು ರೆಡಿ ಮಾಡಿಬಿಡ್ತಿದ್ರು ಅದನ್ನು. ಕಮ್ಗುಟ್ಟಳ್ಳಿ ಪಂಚಾಯತಿ ರೀ, ದಲಿತರು ಅಂತ ಬಂಡೆ ಮೇಲೆ ಮನೆಗೆ ಕಟ್ಕೊಂಡಿದ್ದಾರೆ. ಇವ್ರು ಇಷ್ಟೆಲ್ಲ ಮಾತಾಡ್ತಾರೆ, ಏನು ಇವ್ರು ಮಾಡಿರೋ ಕೆಲಸಗಳು ಇಷ್ಟೆಲ್ಲ ಮಾತಾಡ್ತಾರೆ. ಕಮ್ಗುಟ್ಟಳ್ಳಿ ಪಂಚಾಯತಿಯಲ್ಲಿ ಒಂದು ರ ಊರಿದೆ, ಐವತ್ತು ಮನೆಗಳು ದಲಿತರ ಮನೆ ಇದ್ದಾವೆ. ಅವ್ರಿಗೆ ಬಾತ್ರೂಮ್ಗೆ ಹೋಗೋಕ್ಕೆ ಬಾತ್ರೂಮ್ಗಳಿಲ್ಲ ರೀ. ಈ ತನ್ನೋದು ಸಿಂಗಪುರ ಅಂತ ಹೇಳ್ತಾರೆ. ನೆಟ್ಟಿಗೆ ಟೂಗ್ ಹೋಗೋಕ್ಕೆ ಜಾಗ ಇಲ್ಲ ಅಲ್ಲಿ, ಎಲ್ಲಿ ಹೋಗ್ಬೇಕು ಅವ್ರು ಪಾಪ, ಅವರು ಸಮುದಾಯದವರು. ಶೌಚಾಲಯ ಇಲ್ಲ ನೆಟ್ಟಿಗೆ. ಮಾತಾದ್ರೆ ನಾನು ಸಿಂಗಪುರ ಮಾಡಿದೆ ಅಂತ ಹೇಳ್ತಾರೆ. ಆಯಿತು, ಅದಕ್ಕೆ ಮೊದಲು ಏನು ಹೇಳಿದ್ರು, ನಾನು ವಿಧಾನಸಭಾ ಕ್ಷೇತ್ರದ ಸಂ ಶಾಸಕನಾಗ್ಬಿಟ್ರೆ ಚಿಕ್ಕಬಳ್ಳಾಪುರನ ಸಿಂಗಪುರ್ ಮಾಡ್ತೀನಿ ಅಂತ ಹೇಳಿದ್ರೆ. ಬಾಪ ತೋರಿಸ್ತೀನಿ ಸ್ವಾಮಿ ಸಿಂಗಪುರ್ ಹೆಂಗೆ ಹೆಂಗಿದೆ ಅಂತ, ಬಾ ಬೆಳಗ್ಗೆ ನನ್ನ ಜೊತೆಲಿ ಬಾ, ಹಳ್ಳಿಗಳಿಗೆ ಕರ್ಕೊಂಡು ಹೋಗ್ತೀವಿ, ಸಿಂಗಪುರ್ ಹೆಂಗೆ ಅಭಿವೃದ್ಧಿ ಆಗಿದೆ, ನೀನು ಮಾಡಿ ನೀವು ಮಾಡಿರ್ತಕ್ಕಂಥ ನೀವು ಮಾಡಿರೋ ವಿಚಾರಗಳಲ್ಲಿ ಬನ್ನಿ ತೋರಿಸ್ತೀನಿ ನಾನು. ರೀ ನೆಟ್ಟಿಗೆ ಯು ಜಿ ಡಿ ಇಲ್ಲ ರೀ, ಪಾಪ ಜನ ಒದ್ಲಾಡ್ತಾ ಇದ್ದಾರೆ ರೀ. ಆ ಯು ಜಿ ಡಿ ಕ್ಲೀನ್ ಮಾಡ್ಸೋಕೆ ಶಾಸಕ ಪ್ರದೀಪ್ ಈಶ್ವರ್ ಬರಬೇಕಾಯ್ತು.
ಶಾಸಕ ಪ್ರದೀಪ್ ಈಶ್ವರ್ ಅವರು ಆ ಚರಂಡಿಗಳನ್ನ ಕ್ಲೀನ್ ಮಾಡ್ಸೋಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಬರಬೇಕಾಯ್ತಲ್ಲಪ್ಪ ಸ್ವಾಮಿ. ಹನ್ನೊಂದು ವರ್ಷದಲ್ಲಿ ನಿಮ್ಗೆ ಯಾವ ಕ್ಲೀನ್ ಮಾಡಿಸಿದೆ ಚರಂಡಿ? ಹೇಳ್ದೆ ಒಂದಲ್ಲ ಎರಡಲ್ಲಪ್ಪ, ಇದು ಇರೋದು ಸಾವಿರ ಇದ್ದಾವೆ. ಅಲ್ಲ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿ, ನಾವು ದಾಖಲೆ ಸಮೇತ ಕೊಡೋಕೆ ನಾವು ಸಿದ್ಧ ಇದ್ದೀವಿ. ಶಾಸಕರೇ ಬೇಕಾಗಿಲ್ಲ, ನಾವೇ ಕೊಡ್ತೀವಿ. ಎಷ್ಟು ಬುಕ್ ಬೇಕು ಹೇಳಿ, ನಾನು ತಂದು ಕೊಡ್ತೀವಿ. ಅವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಟೇಪ್ ಕಟ್ ಮಾಡಿ ನಾನು ಅಭಿವೃದ್ಧಿ ಮಾಡಿದೆ ಅಂತ ಹೇಳ್ತೀನಿ. ಮೊನ್ನೆ ಲೋಕಸಭಾ ಕ್ಷೇತ್ರ ಲೋಕಸಭಾ ಜನಕ್ಕೆ ಏನೇ ಹೇಳಿದ್ರೆ ನೀವು? ಚಿಕ್ಕಬಳ್ಳಾ ಲೋ chikkaballapura Lok Sabha ಕ್ಷೇತ್ರವನ್ನು ಉನ್ನತ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗ್ತೀನಿ ಅಂತ ಹೇಳಿದ್ರಿ. ಮೊನ್ನೆಗೆ ಒಂದು ವರ್ಷ ಆಯಿತು. ಎಲ್ಲಪ್ಪ ನಾನು ನನ್ನ ಕೊಡಿ ಸ್ವಾಮಿ, ನೀವೇನೇನು ಮಾಡಿದರೆ ಒಂದು ವರ್ಷದಲ್ಲಿ ಅಭಿವೃದ್ಧಿ ಕೆಲಸ ಇಲ್ಲ ಅಂತ, ಅಭಿವೃದ್ಧಿ ಕೆಲಸ ಏನೇನು ಮಾಡಿದಿರಿ ಅಂತೇಳಿ ಕೊಡಿ. ಟೀಕೆ ಟಿಪ್ಪಣಿಗಳಿಗೆ ಎದುರಂಥವ್ರಲ್ಲ, ಸಾವಿರಕ್ಕೆ ಸಾವಿರ ನಾವು ಕ್ವಶನ್ಗೆ ಉತ್ತರ ಕೊಡೋಕೆ ನಾವು ತಯಾರಿದ್ದೀವಿ. ಹಾಗಾಗಿ ನಾವು ಕ್ವಶನ್ಗಳು ಕೇಳಿದ್ರೆ ನಾವು ಉತ್ತರ ಕೊಡೋಕ್ಕೂ ನಾವು ತಯಾರಿದ್ದೀವಿ. ಹಾಗಾಗಿ ತಮ್ಮ ಅಭಿವೃದ್ಧಿ ಕೆಲಸಗಳೇನಾದ್ರೂ ಇದ್ದರೆ ತಮ್ಮನ್ನು ಕ್ವಶನ್ ಕೇಳಿ ನಾವು ಉತ್ತರ ಕೊಡ್ತೀವಿ. ತಾವು ಇನ್ನೊಂದು ಹೇಳಕ್ಕೆ ಬಯಸ್ತೀನಿ ಸಂಸದರಿಗೆ, ತಾವು ವೇದಿಕೆ ರೆಡಿ ಮಾಡಿ ಹನ್ನೊಂದು ವರ್ಷದಲ್ಲಿ ನೀವೇನೇನು ಮಾಡಿದಿರ ಅನ್ನೋ ತನ್ನಿ. ನಮ್ಮ ಸರ್ಕಾರ ಇದ್ದಾಗ ಮೊಯ್ಲಿ ಸಾಹೇಬ್ರು ಏನೇನು ಮಾಡಿದ್ರು ಅನ್ನೋದು ನಾವು ತರ್ತೀವಿ. ಆಮೇಲೆ ಎರಡು ವರ್ಷದಲ್ಲಿ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ಎಷ್ಟೆಷ್ಟು ಊರಿಗೆ ಭೇಟಿ ಕೊಟ್ಟಿದ್ದಾರೆ, ಎಷ್ಟು ಕೆಲಸಗಳು ಕಾರ್ಯಗಳು ಮಾಡಿದ್ದಾರೆ, ಆಂಬುಲೆನ್ಸಲ್ಲಿ ಎಷ್ಟು ಜನ ಜೀವ ಉಳಿಸಿದ್ದಾರೆ, ಹೆಲ್ತ್ ಕ್ಯಾಂಪಲ್ಲಿ ಎಷ್ಟು ಪ್ರಾಣಿಗಳನ್ನ ಸ್ಟಂಟ್ ಹಾಕಿಸಿ ಹಾರ್ಟ್ ಹಾರ್ಟ್ ಪೇಷಂಟ್ಗಳು ಎಷ್ಟು ಉಳಿಸಿದ್ದಾರೆ, ಎಷ್ಟು ರಸ್ತೆಗಳು ಹಾಕ್ಸಿದ್ದೀವಿ, ಎಷ್ಟು ಸಿಮೆಂಟ್ ರೋಡ್ಗಳು ಹಾಕ್ಸಿದ್ದೀವಿ, ಎಷ್ಟು ಅಂಗನವಾಡಿಗೆ ಅಂಗನವಾಡಿಗಳನ್ನ ಎಷ್ಟು ಕಟ್ಸಿದ್ದೀವಿ, ದಾಖಲೆ ಸಮೇತ ನಾವು ಕೊಡ್ತೀವಿ. ಹಾಗಾಗಿ ಹಾಗಾಗಿ ಏನೇ ಇದ್ರೂ ಕೂಡ ಏನೇ ಇದ್ರೂ ಕೂಡ ತಾವು ಪ್ರಶ್ನೆ ಮಾಡಬೇಕಾದ್ರೆ ಎರಡು ವರ್ಷ ಆಗಿದೆ ಒಪ್ಕೊಳ್ಳೋಣ. ನಮ್ಮ ಶಾಸಕರ ಶಾಸಕರು ಎರಡು ವರ್ಷ ಆಗಿದೆ ಶಾಸಕರಾಗಿ ನಾವು ಒಪ್ಕೊತೀವಿ. ಎರಡು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ನೀವು ಹನ್ನೊಂದು ವರ್ಷ ಅಧಿಕಾರದಲ್ಲಿದ್ದ ಕೂಡ ಮಾಡಿಲ್ಲ ಸ್ವಾಮಿ, ಅಷ್ಟು ಕೆಲಸಗಳನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಸುಮ್ಮನೆ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಮಾತ್ರ ನಾವು chikkaballapura Singapore ಮಾಡ್ತೀವಿ, ಲೋಕಸಭಾ ಎಲೆಕ್ಷನ್ ಬಂದಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ತೀವಿ ಅಂತ ಹೇಳೋದಲ್ಲ. ನೆಟ್ಟಿಗೆ ನೀವು U D U G D ಸಮೇತ ಮಾಡಿಸಿಲ್ಲ. ಆ ಯು ಜಿ ಡಿ ಮಾ ಶಾಸಕ ಪ್ರದೀಪ್ ಈಶ್ವರ್ ಊರೂರಿಗೆ ಹೋಗಿ ಮಾಡ್ತಾ ಇದ್ದಾರೆ. ಆ ಪೆರೇಸಂದ್ರದಲ್ಲಿ ಹುಟ್ಟಿದಾಗಿಂದ ದಲಿತರ ಉಣಕ್ಕೆ ದಲಿತರ ಉಣಕ್ಕೆ ಇದಿರ್ಲಿಲ್ಲಲ್ರಿ, ಸ್ಮಶಾನ ಇರಲಿಲ್ಲ. ಅದನ್ನು ಶಾಸಕ ಪ್ರದೀಪ್ ಈಶ್ವರ್ ಬಂದು ಮಾಡಬೇಕಾಯ್ತು. ಸುಮ್ಮನೆ ಹೇಳ್ಕೊಂತ ಹೋದರೆ ಸಾವಿರ ಇದ್ದಾವೆ. ಹಾಗಾಗಿ ನಮ್ಮ ಅಧ್ಯಕ್ಷರುಗಳು ಇಬ್ಬರು ಕೂಡ ಮಾತಾಡಿದ್ದಾರೆ. ನಾನು ಜಾಸ್ತಿ ನಾವು ಉತ್ತರ ಕೊಡ್ತೀವಿ, ದಾಖಲೆ ಸಮೇತ ತರಬೇಕು. ಶಿಡ್ಲಘಟ್ಟ ಸರ್ಕಾರದಲ್ಲಿ ವೇದಿಕೆ ಯಾವಾಗ ರೆಡಿ ಮಾಡ್ತಾರೋ ತಾವು ಹೇಳಿದ್ರೆ ನಾವು ದಾಖಲೆ ಸಮೇತ ಬುಕ್ಲೆಟ್ ರೆಡಿ ಮಾಡಿಕೊಂಡು ತಮ್ಮ ಮುಂದೆ ಬಂದು ನಿಲ್ತೀವಿ ಅಂತ ಹೇಳ್ತಾ.